ಅಯ್ಯೋ ಅದಕ್ಕೆ ಇದೇನಿದು? ಅಯ್ಯೋ ಬನ್ನಿ ಬನ್ನಿ. ಅಯ್ಯೋ ಅಯ್ಯಪ್ಪ ಹೋಯ್ತಲ್ಲಪ್ಪ ಕೈ. ಏನಾಯ್ತವ ಮಗ? ಮಗ ಏನಾಯ್ತಲ? ಅಯ್ಯೋ ಇದು ಏನದಕ್ಕೆ ಇಷ್ಟ್ರ ಮಟ್ಟ ಕೆಂಪಕಾರದ ಕೈ? ಅದೇನ್ ಮಾಡ್ಕೊಂಡ್ರಿ? ನಡ್ರಿ ನಡ್ರಿ, ಹೇಳ್ರು ಕೇಳಕ್ಕಿಲ್ಲ. ನಾನು ಮಾಡ್ತೀನಿ ಅಡಿಗೆ ಅಂತ ಹೇಳ್ದೆ ತಾನೆ. ಅಯ್ಯೋ ಅಯ್ಯಪ್ಪ ಅಯ್ಯೋ ಕೈಯೋರಿ. ನಡ್ರಿ ನಡ್ರಿ. ಉಫ್, ಉಫ್. ಅಯ್ಯೋ ಇದೇನಕ್ಕೆ ಹಿಂಗ್ ಕೆಂಪಾಗದೆ? ಅಯ್ಯೋ ಉರಿ ಉರಿ, ಅಯ್ಯೋ ಕೈ ಉರಿತದೆ. ಅಯ್ಯೋ ಏನ್ ಕೇರ್ ಮಾಡ್ಕಂತವ ಇದು? ಜಾಳ್ಗರಿ ಬಾಯಲ್ಲಿ ಮುಣಾಕಿದ್ ಯಾಕ್ಲ? ಏನ್ ಮಾಡ್ಕಂಡೆ? ಅಯ್ಯೋ ಬೇಡ ಬೇಡ, ನಿನ್ ಗೊತ್ತಾಕಿಲ್ಲ, ಸುಮ್ನಿರವ ಅಂದ್ರು ಕೇಳ್ದಂಗೆ ಹಿಂಗ್ ಕೈ ಬೇಸಂಗ್ ಕುಂತದಲ್ಲಪ್ಪ. ಅಯ್ಯೋ ಅವ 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 ಉರಿ ಉರಿ. ಸುಮ್ನಿರು ಸುಮ್ನಿರು, ನಿನ್ ಗೊತ್ತಾಕಿಲ್ಲ ಅಂದ್ರು ಕೇಳಕಿಲ್ಲ. ನಾನೇ ಮಾಡ್ತೀನಿ ಅಡ್ಗೆ ಅನ್ಕೊ ಹೋಗ್ಬಿಟ್ಟು ಹಂಗ ಅಡವತ ಮಾಡ್ಕೊಂಡಿದ್ದಲ್ಲಪ್ಪ. ಬೊಳ ಬೊಳ ಹೋಗ್ ಪಂಡಿತ ಕರ್ಕೊಂಡು ಓಡ್ಬರ್ಗು. ಅಯ್ಯೋ ಮೊದ್ಲು ಪಂಡಿತರು ತೋರ್ಸಪ್ಪ, ಏನ್ ಕೈ ಮಟ್ಟು ಮಾಡ್ಕೊಂಡದಲ್ಲ, ಏನ್ ಕಂಡಿರಂಗೆ ಎಲ್ಲ ಗೊತ್ತಿರಂಗೆ ಮಾಡ್ಕೊಂಡ್ ಕುಂತಿದ್ಯಲ್ಲ ಸರಿಯವ, ಏನ್ ಗೊತ್ತಾಯ್ಕಿವ ನಿನ್ಗೆ? ಯಾವ ಮಟ್ಟಕ್ಕೆ ಮಾಡ್ದವ ಹೋಗ್ತಾನವ, ಈ ಮಟ್ಟಕ್ಕೆ ಕೈಯೆಲ್ಲ ಬೇಸ್ಕೊಂಡ್ ಕುಂತಿದೀಯಲ್ಲ. ಓಣೆಮ್ಮ ಎಲ್ಲ ನಿನ್ನಿಂದನೇ ಕಂತ ಆಗಿದ್ದು. ಅಯ್ಯೋ ಹಾಳ್ಗರಿದೆ, ನನ್ ಮ್ಯಾಕ್ ಯಾಕೆ ಹೇಳಿ, ನಾನೇನವ್ವ ಮಾಡ್ದೆ? ಆ ನೀನ್ ಏನಂತ ಹೇಳ್ದೆ? ಅಯ್ಯೋ ನಾನೇನಂತ ಹೇಳದ್ನವ್ವ? ಅಯ್ಯೋ ಇದೆ ನಿಂಗೆ ಹೇಳ್ತಾ ಇದೀಯೇ, ನಾನೇನ್ ಹೇಳದ್ನವ್ವ? ಈರುಳ್ಳಿ ಕುಯ್ಕೋ, ಮೆಣಸಿನ್ಕಾಯಿ ಕುಯ್ಕೋ, ಆಮೇಲೆ ಕಾಯಿ ತುರ್ಕೋ, ಕರ್ಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ ಎಲ್ಲಾನು ಮಡಿಕೋ ಅಂತ ಹೇಳ್ದೆ ತಾನೆ? ಹ್ಞೂ ಹೇಳ್ದೆ. ಅವೆಲ್ಲ ಒಣಗನೆ ಸೊಪ್ಪು ಕಾಳು ಒಗ್ಗರಣೆ ಮಾಡಕ್ ಬೇಕಲ್ಲ, ಅದಕ್ಕೆ ಅದ್ರಲ್ಲಿ ಏನ್ ತಪ್ಪಿದದು? ಅಮ್ಮ ನೀನು ಹೇಳ್ದಂಗೆ ಯಾ ಕಾಳು ಬೇಯಕ್ ಹಾಕುದ್ನ, ಆಮೇಲೆ ಸೊಪ್ಪನ್ನು ಬೇಯಿಸಕ್ ಹಾಕುದ್ನ, ಬೆಂದಿದ್ಮೇಲೆ ಬಸುದ್ನ, ಹ್ಮ್ ಬಸುದ್ಮೇಲೆ ಒಂದ್ ತಪ್ಲೆ ಮಡ್ಗುದ್ನ, ಹ್ಮ್ ತಪ್ಲೆ ಮಡ್ಬಿಟ್ಟು ಎಣ್ಣೆ ಬಿಟ್ನ, ಹ್ಮ್ ಎಣ್ಣೆ ಬಿಟ್ಬಿಟ್ಟು ಜೀರಿಗೆ ಹಾಕುದ್ನ, ಹ್ಮ್ ಜೀರಿಗೆ ಹಾಕ್ಬಿಟ್ಟು ಆಮೇಲೆ ಸಾಸಿವೆ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಬಿಟ್ಟು ಕೈ ಆಡ್ದೆ. ಆ ಏನ್ ಹೇಳ್ತಾ ಇದ್ದೀನಿ? ನೀನ್ ಹೇಳ್ಬಣಿ ಅಮ್ಮ ಹೇಳಿದ್ದು ಅವೆಲ್ಲ ಹಾಕ್ಬಿಟ್ಟು ಕೈ ಆಡು ಅಂತ. ಅತ್ತೆ ಕೈಲಿ ಎಣ್ಣೆ ಒಳಕ್ಕೆ ಆಡಿಸ್ತೇವೆ ಎಲ್ಲನೂ, ಕೈ ಸುಟ್ಟೋಗ್ಬಿಡ್ತು. ಅಯ್ಯೋ ನಿನ್ನ ಬಾಯಿ ಮುಣ್ಣಾಕ ತೊಡಗಾಲಿ, ನಾನು ಹೇಳಿದ್ದು ಕೈ ಆಡು ಅಂದ್ರೆ ಸೋಟ ಹಾಕೊಂಡು ಅಲ್ಲಾಡ್ಸು ಅಂತ ಕಣವ್ವ, ಅತ್ತೆ ಕೈನೇ ಹಾಕ್ಬಿಟ್ಟು ಅಲ್ಲಾಡ್ಸು ಅಂತ ಹೇಳುದ್ನಾ? ಅಯ್ಯೋ ಹಾಳ್ಗರಿದೆ ಗೊತ್ತಾಯ್ತು ನಿಂಗೆ. ಅಯ್ಯೋ ಅದು ಯಾವ ಬುದ್ಧಿ ಕಲ್ತೀಯ ಕಾಣೆ ಕಣವತ್ತಾಗೆ. ಪುಣ್ಯಾತ್ಮರ ಮಕ್ಕಳು ಸಿಡ್ದಿ ಒರಿತವೆ, ನಿಮ್ಗೆಲ್ಲ ಏನ್ ಕೇಳಿ ಬಂದಿದ್ದದು? ಕೈ ನೋಡು ಕೈಯ ಹಂಗಾಗಿರೋದು, ರಣರಂಗ ಕೂತದಲ್ಲ ಎಣ್ಣೆ ಒಳಗೆ ಕೈ ಹಾಕಾರ. ಅಮ್ಮ ತಾನೇ ಹೇಳಿದ್ದು ಕೈ ಕೈ ಆಡ್ಸು ಅಂತ, ಅತ್ತೆ ಕೈ ಆಡಿಸ್ದೆ. ಅಯ್ಯೋ ಕಾಣೆಕಂತ ಹೋಗು. ಹೇಳಿರುಣೆ ನಿಂಗೆ ಗೊತ್ತಾಯ್ಕಿಲ್ಲ ನಿಂಗೆ ಅಡ್ಗೆ ಮಾಡಕ್ಕೆ. ಶ್ರೀಗೋರಿ ನಿನ್ ಕರ್ಕೊ ಸಹಾಯ ಮಾಡ್ತಾಳೆ ಅಂದ್ರೆ ಬೇಡ ಬೇಡ ಅನ್ಕೊಂಡು ಅವೆಣ್ಣುವೆ ಎಳ್ಕ ಬಂದು ಈಚು ಬಿಟ್ಟೆ, ಎಳ್ಕ ಬಂದು ಈಚು ಬಿಟ್ಬಿಟ್ಟು ಈಗ ಹಿಂಗಂತ ಇದೆಯಾ?
ಹೋಗು, ಅಮ್ಮನಿಂದ ಹಿಂಗೆಲ್ಲ ಆಗಿದ್ದು ನನ್ಗೆ. ಅಯ್ಯೋ ಶಿವನೇ, ಇದ್ಯಾಕಪ್ಪ ನನ್ ಮೇಕೆ ತಕದು? ಮವ್ವ ಏನ್ ಅನ್ಕೊಳಕಿಲ್ವನೇ? ಅಯ್ಯೋ ಅತ್ತೆ, ನಾನೇನ್ ಅನ್ಕೊಳನೆ, ಸುಮ್ಕಿರಿ. ಓ, ನೀವ್ ಹೇಳಿದಳಿ ಏನ್ ತಪ್ಪಿದದು? ಈ ಪೆದ್ ಮುಂಡೆದು ಸರಿ ಕೇಳಿಸ್ಕೊಬೇಡ ಅಂತ ಅಂದಿದ್ರ ಸುಮ್ಕಿರಿ, ನೀವ್ಯಾಕೆ ಎದ್ರಕೊಂಡಿರಿ? ಅಯ್ಯೋ ಮೊದ್ಲಾಗಿದ್ರೆ ನಿನ್ನ ಬುಡಿ ಅವ್ವ ಕಾದಿರ ಎಣ್ಣೆ ತಂದು ತಲೆ ಮೇಲೆ ಬೊಗಸ್ಬಿಡುವೆ. ಅದನ್ನೇ ನೆನ್ಸ್ಕೊಂಡು ಎದ್ರಕ್ಕೆ ಆದಂಗಾಯ್ತು ಕಲೆ ತಾಯಿ. ಅಯ್ಯೋ ಆಗೇನೋ ದಡ ಮುಡದ್ರಂಗ ಆಗ್ತಿದೆ ಅಂದ್ರೆ ಈಗಲೂ ಬುದ್ಧಿಲ್ಲ ನನಗೆ. ಸುಮ್ಕಿರಿ ಅತ್ತೆಮ್ಮ, ಬೇಜಾರು ಮಾಡ್ಕೋಬೇಡಿ. ನೀವೇನು ಪಾಪ ಬೇಕು ಅಂತ ಹೇಳಿದ್ರ ನೀವು ಹೇಳೋ ರೀತಿಲಿ ಹೇಳಿದಿರಿ, ಈ ಮುಂಡದಕ್ಕೆ ಅರ್ಥ ಬೇಕು ತಾನೆ. ಏನು ಆಯ್ಕಿಲ್ಲ ಬಿಡಿ, ಪಂಡಿತ್ರನ್ನ ಬೋಳನ್ ಕೈಲಿ ಬರಕ್ಕೆ ಹೇಳಿನಲ್ಲ, ಪಂಡಿತರು ಬಂದೆ ಔಷಧಿ ಆಗ್ತಾಗ ಸರಿ ಆಯ್ತದೆ. ಏನಾಯ್ತಮ್ಮ? ಅಯ್ಯೋ ಪಂಡಿತ್ರೆ, ವಾಗ್ರಣೆ ಮಾಡ್ತೀನಿ ಅನ್ಬಿಟ್ಟು ಕೈ ಮೇಕೆ ಎಣ್ಣೆ ಚಲ್ಕೊಬಿಟ್ಟಾಳೆ ನೋಡಿ. ಅಯ್ಯೋ ಏನಮ್ಮ ಈ ತರ ಮಾಡ್ಕೊಬಿಟ್ಟಿದ್ದಾಳೆ, ಏನ್ ಗೊತ್ತಾಗಲ್ವಮ್ಮ? ಅಯ್ಯೋ ಎಣ್ಣೆ ಕಾದ್ ನಿಂತಿತ್ತಲ್ಲ, ಕೈ ಹಾಕ್ಬಿಟ್ಟವಳೆ, ಅಕ್ಕಿಂಗ ಆಗದೆ. ಸರಿ ಅಮ್ಮ ಸರಿ, ನಾನು ಔಷಧಿ ಹಾಕ್ತೀನಿ, ಸರಿ ಆಗುತ್ತೆ ಬಿಡಿ. ಬಿಡಿಯಮ್ಮ, ಅವಳ ಮನೆ ಕಳ್ಕೊಂಡಂಗೆ ಮನ್ಸಿ. ಎದ್ ನಡಿ ಬಾ, ಎದ್ ನಡಿ ನೀನು ಕೋಣೆಗೆ. ಅಯ್ಯೋ ಹಾಳ್ಗರಿ ಎಣ್ಣೆನ ಎಂತ ಕೆಲಸ ಮಾಡ್ಕೊಬಿಡ್ತಪ್ಪ, ಕೈಯೆಲ್ಲ ನುಣ್ಗೆ ಬೇಯಿಸ್ಕೊಬಿಡ್ತಲ್ಲ. ಅಯ್ಯೋ ಸುಮ್ನಿರತ್ತೆ, ನೀವೇನ್ ಕಂಡಿದ್ರ ಹಿಂಗ ಆಯ್ತದೆ ಅಂತ? ಸುಮ್ಕಿರಿ, ನೀವ್ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಂಡಿರಿ? ಅಲ್ಲ ಕಣವ್ವ, ಮಕ್ಳು ಏನು ಎಣ್ಣೆ ಸಿಡ್ದು ಬೀಳ್ತಾವಲ್ಲ ಕಂಡೋರ್ ಐಕ್ಳು, ಇವಕ್ಕೇನ್ ಬಂದಿರೋದು ಕೇಡು ಅಕ್ನು ತಂಗೆಗುವೆ. ಆ ನಿನ್ ತಂಗಿ ನೋಡೋರು ಸಿಡ್ದು ಬೀಳ್ತಾಳೆ, ನನ್ನ ಮಗನು ಏನ್ ದಡ್ನಲ್ಲ. ಇಂಥವ್ರ ಹೊಟ್ಟೆಲಿ ಹಿಂಗ ಈ ಕಲಿಂಗಾಲದಲ್ಲಿ ಇಂಥ ಮಕ್ಳು ಹುಟ್ಟವಲ್ಲ, ಅದೇ ನನ್ಗೆ ಸೂಜ್ಗ. ಅಯ್ಯೋ ಹೊಸಿ ಬುದ್ಧಿ ಕಮ್ಮಿ ಅಲ್ವಾ, ಅಕ್ಕಂಗ ಆಡ್ತಾವೆ ಸುಮ್ಕಿರಿ. ಓ ಪಂಡಿತಪ್ಪ, ಏನಾಗಿದದು? ಏನು ಆಗಿಲ್ಲಮ್ಮ, ಈಗ ಔಷಧಿ ತಂದು ನಾನು ಹಚ್ಚಿದ್ದೀನಿ ಸರಿಯಾ? ಅದೆಲ್ಲ ಒಂದು ಎರಡು ದಿನದಲ್ಲಿ ಎಲ್ಲ ಸರಿ ಆಯ್ತದೆ, ಏನ್ ತಲೆಗೆ ಎಡ್ಸ್ಕೊಳಕ್ ಹೋಗ್ಬೇಡಿ. ಅಯ್ಯೋ ಪಂಡಿತಪ್ಪ, ನಿಮ್ ಕುಟೋಸಿ ಮಾತ ಕೇಳ್ಬೇಕಾಗಿತ್ತು ಕಣಪ್ಪ. ಏನ್ ಹೇಳಿ? ಅಲ್ಲ ಕಣಪ್ಪ, ನನ್ನ ಸೊಸೆಗೆ ಏನೋ ಹುಷಾರಿಲ್ವಂತಲ್ಲ, ಏನು ಹುಷಾರಿಲ್ಲ? ಅದೇನೋ ದೊಡ್ಡ ರೋಗ ಅದೇ, ಜಾಸ್ತಿ ದಿವಸ ಬದುಕಕ್ಕಿಲ್ಲ ಅಂತ ಹೇಳಿದ್ರಂತಲ್ಲ ಪಂಡಿತ್ರೆ, ಏನಾಗಿರೋದು ನನ್ನ ಸೊಸೆಗೆ? ಹ್ಞೂ ಕಣಪ್ಪ, ಏನು ಏನಾಗಿದೆ ನನ್ನ ತಂಗಿಗೆ? ಭಾಳ ಮನ್ಸಿಗೆ ಬೇಜಾರಾಯ್ತದೆ. ಈಗ ಎಲ್ರು ಕುಟ್ಲು ಚೆನ್ನಾಗವಳೆ, ಈಗ ಅವಳನ್ನ ಹೆಂಗೆ ಕಳ್ಕೊಳ್ಳೋದು ಅನ್ನೋದೇ ಒಂಥರ ನೋವು ಆಗ್ಬಿಟ್ಟದ ಮನ್ಸಿಗೆ. ಯಾವುದೇ ಔಷಧಿ ಪೌಷ್ಟಿ ಏನೂ ಇಲ್ವಾ? ಅಯ್ಯೋ ಬನ್ನಿ ಪಂಡಿತ್ರೆ, ಬನ್ನಿ ತಗ ಅಲ್ಲೇ ಕೂತ್ಕೊಂಡ್ರಲ್ಲ. ಅಯ್ಯೋ ಏನಿಲ್ಲಮ್ಮ ಏನಿಲ್ಲ, ಸುಮ್ಮನಿರಿ. ಇಲ್ಲಾದ್ರೇನು, ಇದು ಒಂದು ಸ್ಥಳ ಅಲ್ವಾ, ಸುಮ್ಮನಿರಿ. ಏನಪ್ಪ ಏನಾಯ್ತು ಹೇಳಪ್ಪ, ನನ್ನ ಸೊಸೆಗೆ ಏನಾಗಿದ್ದದು ಅಂತ ಹೋಗೋ ರೋಗ ಏನಾಗಿದೆ ಸಪ್ಪ ನನ್ನ ಸೊಸೆಗೆ? ನೋಡಿಯಮ್ಮ, ಬುಂಡ ಮೋರಿಲಿ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಬುಂಡ ಮೋರಿಗೆ ಏನು ತೊಂದರೆ ಇಲ್ಲ. ಆ ಏನು ತೊಂದರೆ ಇಲ್ವಾ ಪಂಡಿತಪ್ಪ? ಇದೇನು ಹೇಳ್ತಾ ಇದ್ದೀ? ಸರಿಯಾಗಿ ಹೇಳಿ ಪಂಡಿತಪ್ಪ. ಹೌದು ಅಮ್ಮ, ಅವ್ರಿಗೆ ಏನು ರೋಗ ಇಲ್ಲ, ಅವರು ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಬೋಳನ್ ಕೈಲಿ ನನ್ನ ಬರೇ ಕೇಳಕ್ಕೆ ಅಂದ್ಬಿಟ್ಟು ಬೋಳನ್ ಕಳಿಸಿದ್ದಾರೆ. ಬೋಳ ಇರೋ ವಿಷಯ ಎಲ್ಲನೂ ಹೇಳ್ದ, ಈ ಥರ ಮನೆ ಜನ ಎಲ್ಲನೂ ಓಡಿಸ್ಬಿಟ್ಟಿದ್ದಾರೆ, ಈಗ ಒಬ್ಬರೇ ಇದ್ದಾರೆ ಅಂತ ಎಲ್ಲ ಹೇಳ್ದ. ಹ್ಞೂ ಆಗ ನನಗೆ ಯಾಕೋ ಮನ್ಸಿಗೆ ಒಂಥರ ಬೇಜಾರಾಯಿತು. ಎಲ್ಲರೂ ತುಂಬದ ಮನೇಲಿ ಅಂದಾಗೆ ಅವರು ಯಜಮಾನರು ಪಟೇಲಪ್ಪರು ಗೊತ್ತಲ್ಲ ನನಗೆ, ಅವ್ರು ನೋಡಿದ್ರೆ ನನಗೆ ಅಯ್ಯೋ ಅನಿಸ್ತು, ಇಷ್ಟೆಲ್ಲ ಬದುಕಟ ಬಾಳಟ ಇದ್ರುವೆ ಇವು ಅಮ್ಮನ ದುಷ್ಟಬುದ್ಧಿಯಿಂದ ಇವರೆಲ್ಲ ಮನೆ ಬಿಟ್ಟು ಹೋದ್ರಲ್ಲ ಅಂದ್ಬಿಟ್ಟು.
ನನಗೆ ಯಾಕೋ ಭಾಳ ಮನ್ಸಿಗೆ ಬೇಜಾರಾಯಿತು. ಹ್ಞೂ ಆಗ ನಾನು ಬಂದ್ಬಿಟ್ಟು ಅವ್ರನ್ನ ಪರೀಕ್ಷೆ ಮಾಡಿ ನೋಡ್ಬಿಟ್ಟು, ಪರೀಕ್ಷೆ ಮಾಡಿ ಸುಮ್ಮನೆ ಪರೀಕ್ಷಿಸ್ತಾರ ನೋಡ್ಬಿಟ್ಟು ಆಗ ನೀವು ಜಾಸ್ತಿ ದಿವಸ ಬದುಕಕ್ಕಿಲ್ಲ ಅಂದ್ಬಿಟ್ಟು ಸುಳ್ಳು ಹೇಳ್ದೆ. ಯಾಕಂತ ಪಂಡಿತಪ್ಪ ಹಿಂಗ ಪಂಡಿತಪ್ಪ ನೀವು ಬುದ್ಧಿ ಕಲಿಯೋದು ಯಾಕೆ ಸುಳ್ಳು ಹೇಳಿದ್ರಿ? ಅವ್ರಿಗೆ ಸ್ವಲ್ಪ ಅರ್ಥ ಆಗಲಿ ಅನ್ನೋದು ಒಂದೇ ಒಂದು ಉದ್ದೇಶಕ್ಕೆ ನಾನು ಸುಳ್ಳು ಹೇಳಿದಮ್ಮ. ಆ ಸರಿ ಕಣ್ ಪಂಡಿತಪ್ಪ, ಆಮೇಲೆ ಯಾರು ಹೇಳ್ಬೇಕು ತಾನೇ, ಹೊಸ ದಿವಸ ಬುದ್ಧಿ ಕಲೀಲಿ ಅನ್ನೋದು ಒಂದು ಕಾರಣಕ್ಕೆ ನಾನು ಹೇಳಲಿಲ್ಲ. ಈಗ ಇಲ್ವಲ್ಲ ಅಂದ್ಬಿಟ್ಟು ಹೇಳ್ತಾ ಇರೋದು ನಾನು. ಹಂಗ ನನ್ನ ಸೊಸೆಗೆ ಏನು ಕಾಯಿಲೆ ಇಲ್ಲ ಅಲ್ವಪ್ಪ, ನನ್ನ ಸೊಸೆ ಚೆನ್ನಾಗಿರ್ತಾಳೆ ಅಲ್ವಾ, ಏನು ತೊಂದರೆ ಇಲ್ಲಮ್ಮ. ಅವ್ರು ತುಂಬ ಗಟ್ಟಿಯಾಗಿದ್ದಾರೆ, ಏನು ಆರೋಗ್ಯ ಸಮಸ್ಯೆ ಏನೂ ಇಲ್ಲ, ಇನ್ನೂ ಇನ್ನೂ ತುಂಬ ಕಾಲ ಬದುಕ್ತಾರೆ. ಹಂಗೋ ಕಣಪ್ಪ ಪುಣ್ಯ ಆತ್ಮ, ನೀನು ಒಂಥರದಲ್ಲಿ ಮಾಡಿರೋದು ಒಳ್ಳೇದೆಯಾ, ಸಂಬಂಧಗಳ ಬೆಲೆ ತಿಳಿಲಿ ಅಂದ್ಬಿಟ್ಟು ಒಂದು ಸುಳ್ಳು ಹೇಳಿದೀಯೇ, ಅದೇನು ತಪ್ಪು ಅನ್ನೋಕ್ಕಾಯ್ಕಿಲ್ಲ. ಹೆಂಗೋ ಬಿಡಪ್ಪ, ಆ ಭಗವಂತ ಒಳ್ಳೇದು ಮಾಡಲಿ ನಿನಗೆ, ನಿನ್ನಿಂದ ಒಂದು ಸಂಸಾರ ಒಂದಾದಂಗೆ ಆಯಿತು. ಅದೇ ಅಲ್ವಾ ನಾವು ಕೇಳೋದು, ನಮ್ಮಿಂದ ಒಂದು ಒಳ್ಳೇದಾಗಬೇಕಷ್ಟೇ ಸಮಾಜಕ್ಕೆ. ತುಂಬಿದ ಮನೆ ನೋಡಿ ನೋಡಿ ಖುಷಿ ಆಗೋದು. ಅವತ್ತು ಬಂದ್ಬಿಟ್ಟು ನನಗೆ ಬೇಜಾರಾಗ್ಬಿಡ್ತು ಮನೆ ನೋಡಿ, ಬಿಕೋ ಅಂತ ಅನಿಸ್ತಿತ್ತು ಇಷ್ಟು ದೊಡ್ಡ ಮನೇಲಿ ಜನ ಇಲ್ದಾನೆ ಅವಮ್ಮ ಹೆಂಗಿದ್ಲು, ಅದಕ್ಕೋಸ್ಕರ ಆ ಥರ ಹೇಳ್ದೆ. ಈಗೇನು ತೊಂದರೆ ಇಲ್ಲ, ಎಲ್ಲರೂ ಚೆನ್ನಾಗಿರಿ. ಪಂಡಿತಪ್ಪ ಏನು ಹೇಳ್ತಿದ್ದಿ ನೀನು, ಏನು ಹೇಳ್ತಿದ್ದಿ ಪಂಡಿತಪ್ಪ? ನನಗೇನು ರೋಗಿಲ್ವಾ? ಓ ಬುಂಡಮರೆ ಎಲ್ಲಿದ್ರಿ? ಇಲ್ಲೇ ನಿಂತಿದೆ ಕದುತ್ತಾವು. ಪಂಡಿತಪ್ಪ ನಿಜ ಹೇಳಿ ಪಂಡಿತಪ್ಪ, ನನಗೇನು ಹುಷಾರಿಲ್ವಾ, ನಾನು ಸತ್ತೋಯ್ಕಿಲ್ವಾ? ನೋಡಿ ಅಮ್ಮ, ನಿಮ್ಗೆ ಯಾವುದೇ ಕಾಯಿಲೆನೂ ಇಲ್ಲ, ನಿಮ್ಗಿದ್ದಿದ್ದು ದುರಹಂಕಾರ ಅಹಂಕಾರ ಅನ್ನೋ ಕಾಯಿಲೆ ಬಿಟ್ರೆ ಇನ್ಯಾವುದೇ ಥರದ ಕಾಯಿಲೆ ಇಲ್ಲ. ಈಗ ಅದು ಹುಷಾರಾಗದೆ ಅನ್ಕೋತೀನಿ, ಹುಷಾರಾಗಿದ್ದೋ ಇಲ್ವಾ? ಆಗದೆ ಕಣ್ ಪಂಡಿತಪ್ಪ, ಆಗದೆ. ಹೆಂಗೋ ನನ್ನ ಸಂಸಾರ ಎಲ್ಲ ಒಂದು ಮಾಡಿದ್ರಿ, ನನಗೆ ಮಂಕು ಬಂದ್ಬಿಟ್ಟಿತ್ತು, ದುಡ್ಡು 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 ಅಂತ ದುರಹಂಕಾರ, ನಾನೇ ಸರಿ ನಾನೇ ಸರಿ ಅಂತ ನಾನತ್ವ ಬಂದ್ಬಿಟ್ಟಿತ್ತು. ಇವತ್ತು ನನ್ನ ಮನ್ಸಿಗೆ ಹಗುರಾಯ್ತು. ನೋಡಿ ಬುಂಡಮ್ಮವ್ರೆ, ತಪ್ಪು ಮಾಡೋದು ಸಹಜ, ಅದನ್ನ ತಿದ್ದು ನಡೆಯೋನೇ ನಿಜವಾದ ಮನ್ಸು ಅನ್ಸ್ಕೊಳ್ಳೋದು. ಇನ್ಮೇಲಾದರೂ ಎಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಚೆಂದಾಗಿರಿ. ಆಯ್ತು ಕಣ್ಪಂಡಿತಪ್ಪ, ಆಯ್ತು, ಎಲ್ಲರೂ ಕೊಟ್ಟರು ಚೆನ್ನಾಗಿರ್ತೀನಿ, ಯಾರ ಸವಾಸಕ್ಕೂ ಒಯ್ಕಿಲ್ಲ, ಯಾರಿಗೂ ತೊಂದರೆ ಕೊಡಕ್ಕಿಲ್ಲ. ಸರಿ ಅಮ್ಮ, ಮತ್ತೆ ನಾವು ಹೊರಡ್ಲಾ? ಇರಿ ಪಂಡಿತಪ್ಪ, ಮಜ್ಜಿಗೆನಾರು ಕುಡ್ಕ ಹೋಗಿರಿ. ಬೇಡಿ ಅಮ್ಮ, ಬೇಡ ಬೇಡ, ಬರ್ತೀನಿ ಇನ್ನೊಂದ್ಸಲ ಯಾವಾಗಾದ್ರೂ. ಹ್ಞೂ ಚೆನ್ನಾಗಿರಿ ಅಲ್ಲ. ಹ್ಞೂ ಸರಿ ಪಂಡಿತಪ್ಪ, ಆಯ್ತು. ಹೆಂಗೋ ಬಿಡಪ್ಪ, ನಿನ್ನಿಂದೊಂದು ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು. ಮತ್ತೆ ನಾನು ಹೊರಡ್ಲೇ? ಸರಿ ಕಣಪ್ಪ, ಆಯ್ತು. ಅದೇ ನನಗೇನು ಕಾಯಿಲೆ ಇಲ್ವಂತೆ ಕಣತೆ ಅಕ್ಕ, ನನಗೇನು ಕಾಯಿಲೆ ಇಲ್ವಂತೆ ಕಣಕ್ಕ, ಶ್ರೀವರಿ ನನಗೇನು ಕಾಯಿಲೆ ಇಲ್ವಂತೆ. ಅತ್ತೆ ನೀವು ಚೆನ್ನಾಗಿದ್ರೆ ನಮ್ಮ ಎಲ್ಲರೂ ಚೆನ್ನಾಗಿರ್ಬೋದು ಕಣತೆ, ನೀವು ಚೆನ್ನಾಗಿರ್ಬೇಕು ಕಣತೆ. ಅತ್ತೆ ನನಗೆ ಇವತ್ತು ಭಾಳ ಖುಷಿ ಆಯ್ತದೆ. ತಾಯಿ ಶ್ರೀವರಿ ಒಬ್ಬಿಟ್ಟು ಊಟ ಮಾಡ್ಬಿಡು, ಮನೆ ಜನ ಎಲ್ಲ ಕುತ್ಕೊ ಉಣ್ಣದ. ಹ್ಞೂ ಸರಿ ಕಣತೆ, ಆಯ್ತು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಪಂಡಿತರು ನನಗೆ ಏನು ರೋಗ ಇಲ್ಲ ಅಂತ ಹೇಳ್ಬಿಟ್ಟವ್ರೆ, ನನಗೆ ಭಾಳ ಖುಷಿ ಆಯ್ತದೆ ಕಣ್ರಪ್ಪ. ಹೆಂಗೋ ನಿಮ್ಮ ಆಶೀರ್ವಾದದಿಂದ ನಾನು ಹುಷಾರಾದ್ನಲ್ಲ, ನನಗೆ ಅಷ್ಟೇ ಸಾಕು. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರಾ, ನಮಸ್ಕಾರ.